ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಈಗ ಇನ್ನೇನು ಯುದ್ಧದ್ದು ಒಂದು ಭೀತಿ ಶುರು ಆಗೈತೆ.
ಹ್ಞೂ
ಇಂಡಿಯಾ ಪಾಕಿಸ್ತಾನ ಒಂದು ರೀತಿ ಯುದ್ಧ ಮಾಡೋ ಒಂದಷ್ಟು ಎಲ್ಲ ಲಕ್ಷಣಗಳು ಎಲ್ಲ ಕಡೆ ಒಂದಷ್ಟು ಸಮಸ್ಯೆಗಳು ಅನ್ನೋ ಥರ ಕಾಣಿಸ್ಕೊಳ್ತಾ ಇದೆ. ಕೆಲವೊಂದು ನಿಬಂಧನೆಗಳಾಗಿರೋದ್ರಿಂದ ಇರೋ ಬರೋ ಇವುಗಳು ಕೂಡ ರೇಟ್ಗಳು ರೈಸ್ ಆಗೋ ಒಂದು ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಸೊ ಇವುಗಳಲ್ಲಿ ನಮ್ಗೆ ಇನ್ನೊಂದೇನೆಂದರೆ ಕೆಲವು ನಿಧಿಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಸಂಪಾದನೆ ಇಲ್ಲದೆ ಇರೋರು, ದುಡ್ಡು ಕಷ್ಟಪಟ್ಟು ದುಡಿಯೋಕೆ ಆಗದೆ ಇರೋರು, ಸುಲಭವಾಗಿ ಶ್ರೀಮಂತರಾಗಬೇಕು ಅಂತ ಬಯಸೋರು, ಸಾಕಷ್ಟು ಕೋಟೆ, ಹಳೆಯ ದೇವಸ್ಥಾನಗಳು ಮತ್ತು ಇನ್ಯಾವುದೋ ಕೆಲವೊಂದಷ್ಟು ಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳು ಸುತ್ತಮುತ್ತ ನಿಧಿಗಳನ್ನ ತೋಡುವಂಥದ್ದು ಗಮನಕ್ಕೆ ಬರ್ತಾ ಇದೆ.
ಹೌದು. ಹ್ಞೂ ಹ್ಞೂ
ಕೆಲವೊಂದು ಪಾಳ ದೇವಸ್ಥಾನಗಳಲ್ಲಿ ಹೋಗಿ ಕಲ್ಲುಗಳನ್ನೆಲ್ಲ ದಬ್ಬಿ ಸೊ ನಿಧಿಗಳನ್ನ ಹುಡುಕ್ತಾ ಇದ್ದಾರೆ.
ಹೌದು.
ಕೆಲವೊಂದಷ್ಟು ನಿಮ್ಮ ಹತ್ರಕ್ಕೂ ಕೂಡ ಕೆಲವು ಆ ಥರದ್ದು ನಮ್ಮ ಏರಿಯಾದಲ್ಲಿ nidhi ಇದೆ ಅನ್ನೋ ಥರ ಸೂಚನೆ ಇದೆ, ಅದನ್ನು ತೆಗೆದು ಕೊಡ್ತೀರಾ ಅನ್ನೋ ಥರ ಕೇಳ್ತಾರೆ ಅಂತ ಹೇಳಿದ್ರಿ.
ಹೌದು.
ಸ್ಪೆಷಲಿ ನಿಧಿಗಳು ಈ ಥರದ್ದೊಂದು ಪರಿಸ್ಥಿತಿನಲ್ಲಿ ಯುದ್ಧ ಭೀತಿನೋ ಇನ್ನೊಂದು ಇದ್ದಾಗ ದೇಶಕ್ಕೆ ಅದೊಂದು ಸಂಪತ್ತಾಗಿ ಸಿಕ್ಬಿಟ್ರೆ ಆ ದೇಶಕ್ಕೆ ಒಳ್ಳೆಯದು. ಯಾಕಂದರೆ ಇದು ಪರ್ಸ್ನಲಾಗಿ ಯೂಸ್ ಮಾಡೋದ್ರ ಬದಲು ದೇಶಕ್ಕಂತೇನಾನ ಸಿಕ್ಕಿ ಆ ನಿಧಿಗಳೇನಾನ ದೇಶ ಬಳಸ್ಕೊಂಡಾಗ ತುಂಬ ಒಂದು ಆ ದೇಶದ ಪರಿಸ್ಥಿತಿಗೆ ಒಂದು ಅನುಕೂಲ ಆಗುತ್ತೆ.
ಹ್ಞೂ ಹೌದು. ಹೌದು.
ಸೊ ನೀವೇನು ಹೇಳಕ್ಕೆ ಬಯಸ್ತೀರಾ? ಸ್ಪೆಷಲಿ ನಿಧಿಗಳಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಒಂದಷ್ಟು ಕೇಸ್ಗಳು ನಿಮಗೆ ಬರ್ತಾ ಇದ್ದಾವೆ?
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅರವಿಂದ್ ಸರ್, ವಿಶೇಷವಾಗಿ ಈ nidhi ಅಂದರೆ ಸಂಪತ್ತು ಅಂಥೇಳಿ ನಾವೇನು ಕರಿತೀವಿ,
ಹ್ಞೂ ಹ್ಞೂ ಹ್ಞೂ
ನಿಧಿಗಳು ನಾಲ್ಕು ಥರ ನಿಧಿಗಳಿರುತ್ತೆ.
ಹ್ಞೂ
ಒಂದನ್ನು ರಾಜ ಮಹಾರಾಜರು ತಮ್ಮ ಮೇಲೆ ಯುದ್ಧ ಆಗುತ್ತೆ, ತಮ್ಮ ಅರಮನೆ ಎಲ್ಲಿ ಇದಾಗುತ್ತೆ, ತೊಂದರೆ ಆಗುತ್ತೆ ಅಂಥೇಳಿ ಅದನ್ನು ತಂದು ಭೂಮಿಲಿ ಇಟ್ಟಿರುವಂಥದ್ದು ಒಂದು.
ಹ್ಞೂ
ಎರಡನೇದು, ನಮ್ಮಂಥ ಸಾಮಾನ್ಯ ಜನ ಹಿಂದಿನ ತಲೆಮಾರಲ್ಲಿ ಸಂಪಾದನೆ ಮಾಡ್ತಾಯಿದ್ರು, ಅದ್ರ ಲೆಕ್ಕ ಹಾಕೋಕ್ಕೂ ಅವ್ರಿಗೆ ಪುರ್ಸೊತ್ತಿರಲಿಲ್ಲ, ಆವಾಗ ಇಟ್ಟಿರ್ತಕ್ಕಂಥ nidhi.
ಹ್ಞೂ ಹೌದು. ಹ್ಞೂ
ಇನ್ನು ಮೂರನೇದಾಗಿ kallaru. ಈಗ ಎಕ್ಸಾಂಪಲ್ ವೀರಪ್ಪನ ಇಟ್ಕೊಳ್ಳಿ, ಬಿನ್ ಲ್ಯಾಡನ್ ಇಟ್ಕೊಳ್ಳಿ, ಹಾಂ ದೋಚಿದ್ರಲ್ಲ, ಅದನ್ನು ಇಟ್ಟಿರ್ತಕ್ಕಂಥದ್ದು ಒಂದು ಮೂರನೇದು.
kallaru ಕಾಕರು. ಹಾಂ ಹಾಂ ಸುಮಾರು ಅವರು ದೋಚಿದ್ರು. ಹ್ಞೂ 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 ಹ್ಞೂ
ಇನ್ನು ನಾಲ್ಕನೇದು ಏನು ಅಂದರೆ ಭೂಮಿಲೇ ಉತ್ಪತ್ತಿಯಾಗುವಂಥ nidhi, ಆಯಿತಾ, ಆ ಥರದ್ದು ನಿಧಿಗಳು.
ಓಕೆ, ಈಗೇನು ಕೆ ಜಿ ಎಫ್ ಇದೆಯಲ್ಲ ಆ ಥರದ್ದ? ಓಕೆ.
ಸೊ ಇದರಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಇದು ಅದೃಷ್ಟವಂತ ಅದೃಷ್ಟವಂತರು ಯಾರು ಇರ್ತಾರೆ ಅವರಿಗೆ ಖಂಡಿತವಾಗ್ಲೂ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಭೂ ಪರೀಕ್ಷೆ ಅಂತ ಹೇಳಿ ಮಾಡ್ತೀವಿ. ಭೂಮಿಯಲ್ಲಿ ಪರೀಕ್ಷೆ ಮಾಡಿ ಅದಿದೆಯಾ ಇದು ಇಲ್ವಾ ಅಂತಕ್ಕಂಥ ವಿಚಾರ, ಮತ್ತು ಎಲ್ಲಿದೆ ಅಂತಕ್ಕಂಥ ವಿಚಾರ, ಇದನ್ನೆಲ್ಲ ಹೇಳ್ತೀವಿ.
ಓಕೆ. ಹ್ಞೂ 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 ಹ್ಞೂ
ಮಣ್ಣಿನ ಪರೀಕ್ಷೆ ಮಾಡಿದಾಗ ಅದೆಲ್ಲ ಗೊತ್ತಾಗತ್ತೆ. ಅದಕ್ಕೆ ಕೆಲವು ಫಾರ್ಮುಲಾಗಳಿದೆ.
ಹ್ಞೂ ಓಕೆ.
ಅದರಿಂದ ಮತ್ತು ಕೆಲವು ಪ್ರಶ್ನ ನಮ್ಮ ಪ್ರಶ್ನ ತಂತ್ರಿಕ ಎಲ್ಲ ಯೂಸ್ ಮಾಡಿ ಅದು ಹೇಳುವಂಥ ಒಂದು ಫಾರ್ಮುಲಾ ಇದೆ, ಅದನ್ನು ಮಾಡ್ಬೋದು.
ಹ್ಞೂ ಹ್ಞೂ
nidhi ಇದೆ ಅಂತ ಹೇಳ್ಬಿಟ್ಟು ಏನು ಮಾಡ್ತಾರೆ, ತುಂಬ ಜನ ಮೋಸ ಹೋಗ್ತಾರೆ.
ಹ್ಞೂ ಹ್ಞೂ
ಯಾರನ್ನೋ ಕರ್ಕೊಂಬಂದು ಆ ಜಾಗದಲ್ಲಿ nidhi ಇದೆ ಅಂತ ಹೇಳೋದು, ಅವನಿಲ್ಲ ಅಂತ ಹೇಳಲ್ಲ.
ಪೂಜೆಗಳು ಮಾಡಿಸ್ತಾರೆ.
ಇವಾಗ ಇಲ್ಲ ಅಂದ್ಬಿಟ್ರೆ ಅವ್ರಿಗೆ ಒಂಥರ ಡಿಸಪಾಯಿಂಟ್.
ಹ್ಞೂ
ಈಗ ನಂಬರ್ ನಮ್ಮಲ್ಲಿ ಬರೋರಿಗೆ ಹಂಗೇನೆ, ಇಲ್ಲ ಅಂದ್ಬಿಟ್ರೆ ತುಂಬ ಬೇಜಾರಾಗ್ಬಿಡುತ್ತೆ ನಮ್ಮ ಮೇಲೆ ಅವ್ರಿಗೆ.
ಹಾಂ, ಅವರೇನೋ ಆಸೆ ಇಟ್ಕೊಂಡಿರ್ತಾರೆ, ನಿರಾಸೆ ಆಗುತ್ತೆ.
ಹೌದು ಹೌದು, ಏನು ಮಾಡ್ತಾರೆ, ಇದೆ ಅಂತ ಹೇಳ್ಬಿಡ್ತಾರೆ.
ಹ್ಞೂ ಹ್ಞೂ
ಹಾಂ ಇದೆ ಅಲ್ವಾ, ಯಾವಾಗ ಸಿಗುತ್ತೆ ಅವ್ರು ಕೇಳೋದು ನೆಕ್ಸ್ಟು.
ಓಕೆ, ಅಪ್ಡೇಟ್ಸ್.
ಅಲ್ಲ, ಬ್ಯಾಂಕಲ್ಲಿ ನೀವು ಎಫ್ ಡಿನ ಇದು ಫಿಕ್ಸೆಡ್ ಡಿಪಾಸಿಟಾ, ಯಾವಾಗಂದ್ರೆ ಅವಾಗ ಇಟ್ಬಿಟ್ಟು ಯಾವಾಗ ತೊಗೊಳಕ್ಕೆ, ಯಾವಾಗ ಸಿಗುತ್ತೆ ಅಂತ ಕೇಳ್ತಾರೆ.
ಹ್ಞೂ ಓಕೆ. ಹ್ಞೂ
ಸಿಗುತ್ತೆ, ಒಂದು ಮೂರು ತಿಂಗಳಲ್ಲಿ ತೆಕ್ಕೊಡ್ತೀನಿ ಅಂದ್ಬಿಟ್ಟು ಅಲ್ಲಿಂದ ದೋಚಕ್ಕೆ ಶುರು ಮಾಡ್ತಾರೆ ಅವ್ರ ಹತ್ರ.
ಹ್ಞೂ ಹ್ಞೂ
ಇವರು ಇವರಲ್ಲಿರೋ ನಿಜವಾದ nidhi ಏನಿದೆ, ಜೋಬಲ್ಲಿರೋ ದುಡ್ಡು ಅದು ಹೋಗ್ತಾ ಇರುತ್ತೆ ಅಲ್ಲಿ.
ಸೊ ಇದು ಖಾಲಿ ಆಗುತ್ತೆ.
ಆ nidhi ಇರಲಿ ಬಿಡಲಿ, ಇದು ಹೋಗ್ತಾ ಇರುತ್ತೆ.
ಸೊ ಆ ಒಂದು ಭ್ರಮೆಯಲ್ಲಿ ಅವರು ಅಲ್ಲಿ ಇದೇ ಏನೋ ಸಿಗುತ್ತೆ ಅನ್ನೋ ಒಂದು ಇದರಲ್ಲಿ ಅವ್ರು ಮಾಡ್ಕೋತಾರೆ.
ಹೌದೌದೌದು, ಲಕ್ಷಗಟ್ಟಲೆ ದುಡ್ಡು ಕಳ್ಕೊಂಡಿದ್ದಾರೆ, ಲಕ್ಷಗಟ್ಟಲೆ ದುಡ್ಡು.
ಅಯ್ಯೋ. ಹ್ಞೂ
ಅದರಲ್ಲಿ ಮೊನ್ನೆ ಒಂದು ಕೇಸ್ ಬಂದಿತ್ತು ನನಗೆ, ಹುಬ್ಳಿಯಿಂದ ಬಂದಿದ್ದು.
ಹ್ಞೂ ಹ್ಞೂ
ಅದರಲ್ಲಿ ಏನಾಗಿದೆ, ಒಂದು ತಂದೆ ತಾಯಿ ನಾಲ್ಕು ಜನ ಗಂಡು ಮಕ್ಕಳು ಅವ್ರಿಗೆ, ಎಲ್ಲ ದೊಡ್ಡ ದೊಡ್ಡವರು, ಮದುವೆ ಆಗಿದೆ, ಮೂರು ಜನಕ್ಕೆ ಮದುವೆ ಆಗಿದೆ, ಒಬ್ಬನಿಗಾಗಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಅವರ ಮಾವ ಒಬ್ಬರು ಮದುವೆ ಆಗಿಲ್ಲ, ಮನೇಲಿದ್ದಾರೆ.
ಹ್ಞೂ
ಆಮೇಲೆ ಚಿಕ್ಕಪ್ಪನ ಒಬ್ಬ ಇದ್ದಾನೆ.
ಹ್ಞೂ
ಈ ಚಿಕ್ಕಪ್ಪ ಏನು ಅಂದರೆ ವಿಪರೀತ nidhi ಆಸೆ ಅವನಿಗೆ, ಅವನ ಜೀವನ ಪೂರ್ತಿ nidhi ಹುಡುಕೆ ಸ ಇದ್ದಾನೆ ಅವನು, ಇನ್ನೇನು ಮಾಡಿಲ್ಲ.
ಓಕೆ. <laughs> ಹಾಂ. ಹ್ಞೂ ಹ್ಞೂ
ಕೊನೆಗೇನಾಯಿತು ಅಂತ ಹೇಳಿದ್ರೆ, ಅವ್ರ ಮನೆ ಹತ್ರ ಒಂದು ದೊಡ್ಡದೊಂದು ಜಾಗ ಇದೆ.
ಹ್ಞೂ
ಆ ಜಾಗದಲ್ಲಿ ಒಂದಷ್ಟು ಹುತ್ತ ಎಲ್ಲ, ಅಲ್ಲಿ ಮಾಮೂಲಿ ಹಾವು ಓಡಾಡೋದು, ಉದ್ದ ಅಂತಿದ್ಮೇಲೆ ಹಾವು ಓಡಾಡೇ ಓಡಾಡುತ್ತೆ, ಅಲ್ಲೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಸಾಮಾನ್ಯ. ಹ್ಞೂ
ಸೊ ಹಾಗಾಗಿ ಏನಾಯಿತು ಅಂತ ಹೇಳಿದ್ರೆ, ಈ ಚಿಕ್ಕಪ್ಪ ಏನು ಮಾಡಿದ್ದಾನೆ, ಅಲ್ಲಿ ಇದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಕರೆದು ಎಲ್ಲ ಕೇಳಿದ್ದಾನೆ.
ಹ್ಞೂ ಹ್ಞೂ
ಅವರು ಇದು ಇರ್ತಾರಲ್ಲ, ಹೌದು ಹೌದು ಇದೆ ಅಂತ ಹೇಳ್ಬಿಟ್ಟು, ಹಾಗಾದ್ರೆ ನಾನೇ ಪ್ರಯತ್ನ ಮಾಡೋಣ ಅಂತ ಹೇಳ್ಬಿಟ್ಟು ಅವನು ಶುರು ಮಾಡೋಕ್ಕೆ ಹೋಗಿದ್ದಾನೆ ಆ ಪ್ರಯೋಗನ, ಅದನ್ನು ತೆಗೆಯುವಂಥದ್ದು ಪ್ರಯೋಗನ ಶುರು ಮಾಡೋಕ್ಕೆ ಹೋಗಿದ್ದಾನೆ.
ಹ್ಞೂ ಹ್ಞೂ ಪ್ರಯೋಗ ಮಾಡಿ ತೆಗೆಯೋದಕ್ಕೆ. ಓಕೆ. ಹ್ಞೂ
ಅದು ಈ ಚಿಲ್ಲರೆ ಪಲ್ಲರೆ ಬುಕ್ಗಳು ಬರುತ್ತೆ, ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಈ ತಾಂತ್ರಿಕದೆಲ್ಲ ಬುಕ್ಕುಗಳು ಬರುತ್ತೆ, nidhi ತೆಗೆಯುವ ಬಗೆ ಅದು ಇದು ಅಂತ ಕೊಟ್ಟಿರ್ತಾನೆ ಬುಕ್ಕುಗಳು.
ಹ್ಞೂ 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 ಹೌದೌದು ಹೌದು.
ಸೊ ಅದನ್ನು ನೋಡ್ಕೊಂಡು ಇವನು ತೆಗಿಯೋಕ್ಕೆ ಅಂತ ಹೋಗಿರೋದು.
ಹ್ಞೂ
ಹೋದಾಗ ಅಲ್ಲೇನಾಗುತ್ತೆ, ಅವನಿಗೆ ಏನೋ ಒಂದು ದೊಡ್ಡ ತೊಂದರೆ ಆಗಿ ಅವನು ಅನ್ಎಕ್ಸ್ಪೆಕ್ಟೆಡಾಗಿ ಅಲ್ಲೇ ಬಿದ್ದು ಸತ್ತೋಗ್ಬಿಡ್ತಾನೆ, ರಕ್ತ ಕಾರ್ಕೊಂಡು.
ಹ್ಞೂ ಅಯ್ಯೋ, ಏನಾದ್ರು ತೊಂದರೆ ಆಯ್ತಲ್ಲಿ.
ಹೌದು, ಅಲ್ಲಿಂದ ಶುರುವಾಗುತ್ತೆ, ನಾಲ್ಕು ಸಾವಾಗುತ್ತೆ, ಐದು ಸಾವಾಗುತ್ತೆ, ಆರು ಸಾವಾಗುತ್ತೆ ಕುಟುಂಬದಲ್ಲಿ.
ಹ್ಞೂ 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 ಆ ಕುಟುಂಬದಲ್ಲಿ.
ಆ ಮಕ್ಕಳು ಏನಿರ್ತಾರೆ, ಮೂರು ಜನ ಮಕ್ಕಳು, ತಂದೆ, ಚಿಕ್ಕಪ್ಪ, ಮಾವ ಎಲ್ಲ ಸತ್ತೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ತಾಯಿ ಇಬ್ಬರು ಮಕ್ಕಳು ಮಾತ್ರ ಉಳ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಕೊನೆಯಲ್ಲಿ ಇಬ್ಬರು ಮಕ್ಕಳು, ತಾಯಿ ಮಾತ್ರ ಉಳ್ಕೊಂಡಿರ್ತಾರೆ.
ಹ್ಞೂ
ಈ ಕೊನೆಯವನಿಗೂ nidhi nidhi ಆಸೆ,
ಮತ್ತೆ ಅದು ಬಂತು.
ಮತ್ತೆ ಆಸೆ.
ಹಾಂ.
ಅವಾಗ ಅವನಿಗೇನು ಅಂದರೆ ಭಯಾನೂ ಇದೆ, ಹಿಂಗೆಲ್ಲ ವರ್ಷಕ್ಕೆ ಒಬ್ಬೊಬ್ರು ಸತ್ತೋದ್ರಲ್ಲ, ಈಗ ನಮ್ಮ ಕತೆ ಹೆಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ಮತ್ತು ಜೊತೆಗೆ ಆ nidhi ಸಿಕ್ಬಿಟ್ರೆ ಇನ್ನು ನಾನು ಒಳ್ಳೆ ಇದು ಮಾಡಿ, ಓದ್ದವನು ಅದರಲ್ಲೂ ಅನ್ಎಜುಕೇಟೆಡ್ ಏನಲ್ಲ, ಓದ್ದವನು, ಓದ್ಕೊಂಡಿರೋನು, ಒಳ್ಳೆ ಕೆಲಸ ಮಾಡ್ತಾ ಇರೋದು ಸಾಫ್ಟ್ವೇರ್ ಕಂಪ್ನೀಲಿ, ಹಾಂ ಅವನಿಗೆ ಆಸೆ.
ಶ್ರೀಮಂತ ಆಗಿಬಿಡ್ತೀವಿ. ಓಕೆ. ಹ್ಞೂ ಸಂಪಾದನೆ ಇತ್ತಲ್ಲ. ಹ್ಞೂ ಹ್ಞೂ
ಸೊ ಹಾಗಾಗಿ ಬಂದೇನು ಮಾಡ್ತಾನೆ, ಗುರುಗಳೇ ಸ್ವಲ್ಪ ನೋಡ್ಕೊಳ್ಳಿ, ಒಂಚೂರು ಇದ್ದರೆ ಒಂಚೂರು ನೋಡಿ ಅಂತ.
ಹ್ಞೂ
ಆಮೇಲೆ ನೋಡಿದಾಗ ನಾನೇನು ಮಾಡ್ತೀನಿ, ಪ್ರಶ್ನೆಯಲ್ಲಿ ಮರಣಗಳು ಜಾಸ್ತಿ ಆಗಿದೆ ಅಂತ ಬರುತ್ತೆ.
ಹ್ಞೂ
ನಾನು ಕೇಳ್ತೀನಿ, ಏನು ಸಾವಾಗಿದೆಯಾ, ಏನು ಕತೆ ಇದು, ತುಂಬ ತೋರಿಸ್ತಾ ಇದ್ದಿಲ್ಲ.
ಹ್ಞೂ
ಹೌದೌದು, ವರ್ಷಕ್ಕೆ ಒಬ್ಬರು ಸತ್ತೋಗಿದ್ದಾರೆ ಅಂತ.
ಹ್ಞೂ
ಮತ್ತು ಸಾಲದ ನೀನು ಸಾಯ್ಬೇಕು ಅಂತಿದ್ದೀನಪ್ಪ, ನೀನೇನಕ್ಕೆ ಹೋಗ್ತಾ ಇದೀಯ ಹಂಗೆ ಅಂತ.
ಹ್ಞೂ
ಇಲ್ಲ, ಅದೇನು ಅಂತ ತಿಳ್ಕೊಬೇಕು ಗುರುಗಳೇ, ಯಾಕಂತ ಅದು ಗೊತ್ತಾಗಬೇಕಲ್ವ ನಮಗೆ ಅಂಥೇಳಿ ಅದು ಹೇಳ್ತಾರೆ.
ಹ್ಞೂ ಹ್ಞೂ
ಹೇಳ್ದಾಗ ಏನಾಗುತ್ತೆ, ನಾನು ಆಯಿತು, ನನಗೆ ತುಂಬ ಬ್ಯುಸಿ ಇರ್ತೀನಿ, ಒಂದು ಹದಿನೈದು ದಿವಸ ಹೋಗಲಿ, ನೀನು ಮತ್ತೆ ಫೋನ್ ಮಾಡು, ನೋಡಿಕೊಂಡು ಮಾತಾಡೋಣ, ಡಿಸ್ಕಸ್ ಮಾಡೋಣ ಅಂತ ಹೇಳ್ತೀನಿ.
ಹಾಂ ಹ್ಞೂ
ಸೊ ಹದಿನೈದು ದಿವಸ ಆದ ತಕ್ಷಣ ಈ ಈ ಕೊನೆಯವನಿದ್ದಾನಲ್ಲ, ಅವನಿಗಿಂತ ಮುಂಚೆ ಇರೋನೊಬ್ಬ ಇರ್ತಾನೆ, ಅವನು ಸ್ವಲ್ಪ ಸೀರಿಯಸ್ ಆಗಿಬಿಡ್ತಾನೆ.
ಹ್ಞೂ ಹ್ಞೂ
ಇವರೆಲ್ಲ ಹೋದ್ರು ಅಂತ ಸ್ವಲ್ಪ ಕುಡಿತಾನೂ ಇರ್ತಾನೆ ಅವನು, ಅವನು ಸ್ವಲ್ಪ ಸೀರಿಯಸ್ ಆಗಿಬಿಡ್ತಾನೆ.
ಓಕೆ.
ಆವಾಗ ಮತ್ತೆ ಇವನು ಒಂದು ದಿವಸ ನಂಗೆ ರಾತ್ರಿ ಫೋನ್ ಮಾಡ್ತಾನೆ, ನೋಡಿ ಏನು ಅಂತ ನೋಡಿ ಅಂತ.
ಹ್ಞೂ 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 ಹ್ಞೂ
ಆವಾಗ ಏನಾಗಿದೆ ಇಲ್ಲಿ ಅಂತ ಹೇಳಿದ್ರೆ, ಈ ಅಕ್ಕಪಕ್ಕದ ಮನೆಗಳಿರುತ್ತೆ, ಈ ಪಕ್ಕದ ಮನೆಯವರಿಗೆ ಇವರು ಅವ್ರಿಗೆ ಬೇಕಾಗಿರ್ತಕ್ಕಂಥ ಜಾಗ ಕೊಟ್ಟಿರಲ್ಲ, ಇವರೇ ಮೋಸ ಮಾಡಿರ್ತಾರೆ.
ಹ್ಞೂ ಹ್ಞೂ ಓಕೆ.
ಯಾರು nidhi ಅಂತ ಇದು ಇದೆ ಅಂತ ಹೇಳಿದ್ರಲ್ಲ, ಅವರೇ ಮೋಸ ಮಾಡಿರ್ತಾರೆ ಪಕ್ಕದ ಮನೆಯವರಿಗೆ.
ಹಾಂ. ಹ್ಞೂ
ಆ ಪಕ್ಕದ ಮನೆಯವ್ರಿಗೆ ಏನು ಅಂತ ಹೇಳಿದ್ರೆ, ಅವರು ಅವರ ಮನೇಲಿ ಒಬ್ಬರು ತುಂಬ ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ತುಂಬ ನಾಲೆಜ್ ಇರೋವಂಥವ್ರು, ಅವ್ರು ಸ್ವಲ್ಪ ಈ ಬಾನಾಮತಿ ಅಂದರೆ ಈ ಪ್ರಯೋಗನ ಮಾಡಿ ಅವ್ರ ಮನೆ ಹಿಂದೆಗಡೆ ಒಂದು ಕಡೆ ಊತಾಕಿರ್ತಾರೆ.
ಹ್ಞೂ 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 ಮಾಡಿರ್ತಾರೆ. ಹ್ಞೂ ಹ್ಞೂ
ಹಾಂ, ಮತ್ತು ಅಲ್ಲಿ nidhi ಇದೆ ಅಂತ ಅವರೇ ಹಬ್ಸಿರ್ತಾರೆ.
ಹಾಂ ಹಾಂ ಓಕೆ. ಹಾಂ.
ಮತ್ತು ಅಲ್ಲಿ ಯಾರ್ಯಾರು ತೆಗಿಯೋಕೆ ಹೋಗ್ತಾರಲ್ಲ ಅವ್ರಿಗೆಲ್ಲ ಎಫೆಕ್ಟ್ ಹೊಡೆದು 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 ಸಾಯ್ತಾ ಇರ್ತಾರೆ, ಹಿಂಗಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಅವರಿಗೆ ಸ್ವಲ್ಪ ಈ ದಿಗ್ಬಂಧನ ಎಲ್ಲ ಮಾಡಿ ಅದಕ್ಕೆ ಸ್ವಲ್ಪ ಎಲ್ಲ ಮಾಡಿಕೊಟ್ಟು ನೀಟಾಗಿ ಅದನ್ನು ಕರೆಕ್ಟಾಗಿ ಅದನ್ನು ತೆಗೆಸಿ ಅದನ್ನು ಮತ್ತೆ ಬೇರೆ ಕಡೆಗೆ ಅದೊಂದು ಪ್ರಯೋಗನ ಡಿಸ್ಕನೆಕ್ಟ್ ಮಾಡಿ ಬೇರೆ ಕಡೆಗೆ ಹಾಕಿಸಿ ಆ ಒಂದು ಜಾಗನ ರೆಡಿ ಮಾಡಿಕೊಡ್ತೀನಿ ಅವ್ರಿಗೆ.
ಹ್ಞೂ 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 ಓಕೆ.
ಮತ್ತೆ ಹೇಳ್ತೀನಿ ಅವ್ರಿಗೆ, nidhi ಅಂತ ಹೋಗ್ಬಿಡಪ್ಪ, nidhi ಗಿಧಿ ಎಲ್ಲ ಏನಿಲ್ಲ ಇವಾಗ ನಿಮ್ಮ ಜಾಗದಲ್ಲಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ಪ್ರಪಂಚದಲ್ಲಿ ಇಲ್ಲವೇ ಇಲ್ಲ ಅಂತಲ್ಲ, ನಾನು ಹೇಳ್ದಂಗೆ ನಾಲ್ಕು ಸಂಪತ್ತುಗಳಿದೆ, ಅದು ಚಲಿಸ್ತಾ ಇರುತ್ತೆ nidhi, ಒಂದೇ ಜಾಗದಲ್ಲಿಲ್ಲ, ಮೂವ್ಮೆಂಟ್ ಇರುತ್ತೆ ಅದಕ್ಕೆ.
ಹ್ಞೂ ಮೂಮೆಂಟ್ ಇದೆ. ಹ್ಞೂ ಹ್ಞೂ
ಅಂದರೆ ಕೂಡಲೇ ಇಮ್ಮಿಡಿಯೇಟಾಗಿ ಚಲಿಸಲ್ಲ, ಸ್ವಲ್ಪ ಸ ಒಂದೊಂದು ಇದಕ್ಕೂ ಒಂದು ಸ್ವಲ್ಪ ಚಲಿಸ್ಕೊಂಡು ಹೋಗ್ತಾ ಇರುತ್ತೆ, ಅಂದರೆ ಶಿಫ್ಟಿಂಗ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಆ nidhi ಇರುವಂಥ ಒಂದು ಅದೃಷ್ಟ ಯಾರಿಗಿದೆ ಅವ್ರಿಗೆ ಇವರು ಕಷ್ಟಪಡಬೇಕು ಅಂತೇನಿಲ್ಲ.
ಹ್ಞೂ ಹ್ಞೂ ಹೌದು.
ಆಮೇಲೆ ಅವರಿಗೆ ಜಿನಿಯನ್ ಆಗಿರೋರು ಸಿಗ್ತಾರೆ, ಹೇಳ್ಬಿಡ್ತಾರೆ ಇಂಥ ಕಡೆ ಇದೆ, ನಿನ್ನ ನಿನಗಿದೆ ಪ್ರಾಪ್ತಿ ಇದೆ, ನೀನು ತೊಗೋಬೋದು ಅಂತೆಲ್ಲ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಪ್ರಯತ್ನ ಮಾಡಿದ್ರೆ ಸ್ವಲ್ಪ ಅನುಕೂಲಗಳಾಗತ್ತೆ.
ಹ್ಞೂ
ಹೀಗಾಗಿ ನಾನು ಒಂದಷ್ಟು ಜನ, ತುಂಬ ಜನ ಬರ್ತಾರೆ ನನ್ನ ಹತ್ರ, ಎಲ್ಲ ಮಣ್ಣು ಕೊಟ್ಟು ಟೆಸ್ಟಿಂಗ್ ಮಾಡಿಸೋದು ಇಂಥದ್ದೆಲ್ಲ ಮಾಡ್ತಾಯಿರ್ತಾರೆ.
ಹ್ಞೂ ಹ್ಞೂ
ಆದರೆ ಇಲ್ಲ ಅಂದಾಗ ಬೇಜಾರಾಗ್ಬಿಡ್ತಾರೆ.
ಸೊ ಅವ್ರಿಗೆ ಇದೇ ಅನ್ನಲೇಬೇಕು.
ಹೌದು, ನಾನು ನನ್ನ ಒಂದು ಇಷ್ಟು ಟ್ವೆಂಟಿ ಫೋರ್ ಇಯರ್ಸ್ನ ಇಪ್ಪತ್ನಾಲ್ಕು ವರ್ಷದ ಈ ಒಂದು ಸಾಧನೆಯಲ್ಲಿ ಒಂದು ಸುಮಾರು ಒಂದು ನಾಲ್ಕರಿಂದ ಒಂದು ಐದು ಒಂದು ಪಾಯಿಂಟ್ಗಳನ್ನ ತೋರಿಸ್ಕೊಟ್ಟಿದ್ದೀನಿ ಅಷ್ಟೇ.
ಸೊ ಇಲ್ಲಾಂದರೆ ಬೇಜಾರು ಮಾಡ್ಕೋತಾರೆ. ಹ್ಞೂ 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 ಸೊ ಪಕ್ಕ ಇರೋಂಥವು.
ಹಾಂ, ಪಕ್ಕ ಅಲ್ಲಿ ಹಾಕಿದ್ದು ತೆಗೆದಿದ್ದಾರೆ ಅವರು, ದೇವಸ್ಥಾನ ಧರ್ಮಕ್ಷೇತ್ರಗಳನ್ನೆಲ್ಲ ಮಾಡಿದ್ದಾರೆ, ಕೋಟ್ಯಾಧಿಪತಿಗಳಾಗಿದ್ದಾರೆ, ಚೆನ್ನಾಗಿದ್ದಾರೆ, ಇವತ್ತಿಗೂ ಫೋನ್ ಮಾಡ್ತಾರೆ ಅಂತ ಒಂದು ನಾಲ್ಕೈದು ಕೇಸ್ಗಳನ್ನ ಅಟೆಂಡ್ ಮಾಡಿದ್ದೀನಿ.
ಹ್ಞೂ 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 ಹ್ಞೂ
ಸುಮ್ಮನೆ ಅದು ಇದೆ ಅಂತ ಹೇಳೋದು, ಮೋಸ ಮಾಡೋದು, ಅದೆಲ್ಲ ದುಡ್ಡು ಒಳ್ಳೆಯದಲ್ಲ, ಆ ಥರ ಮಾಡಲೂಬಾರ್ದು, ಅದು ಬಹಳ ಬಹಳ ತೊಂದರೆ ಅನುಭವಿಸ್ತಾರೆ ಅವರು ಅಂತಕ್ಕಂಥ ವಿಚಾರ.
ಹ್ಞೂ ಹ್ಞೂ ಸುಮ್ಮನೆ ಇದ್ದಿರ್ ಇಲ್ಲ ಅಂದರೂ ಕೂಡ ಅಲ್ಲಿ ಇದೆ ಅಂತೇಳಿ ಸುಮ್ಮನೆ ಪೂಜೆಗಳಿಗೆ ಖರ್ಚುಗಳು ಮಾಡಿಸಿ ಮತ್ತು ಅದು ಆ ಕಡೆ ನಿಧಿನೂ ಸಿಗಲ್ಲ, ಈ ಕಡೆ ಕೈಯಲ್ಲಿ ಇದ್ದಿದ್ದ ದುಡ್ಡು ಖಾಲಿ ಆಗಿರುತ್ತೆ.
ಹೌದೌದೌದು, ಸಿಗಲ್ಲ. ಹೌದು.
ಸೊ ಆ ಕುಟ್ ಮತ್ತು ಫೈನಲ್ ಏನೋ ಒಂದು ಹೇಳಿ ಬಿಟ್ಬಿಡೋದು, ಇಲ್ಲಪ್ಪ ಏನೋ ಆಗೈತೆ.
ಹಾಂ, ಅಯ್ಯೋ, ಇನ್ನೂ ಎಂತೆಂಥ ಮೋಸ ಮಾಡ್ತಾರೆ ಅಂದರೆ, ಕೆಲವು ಜನಾಂಗದಲ್ಲಿ ಡೆಡ್ ಬಾಡಿನ ತೊಗೊಂಬಂದು ಅಲ್ಲಿ ಹಾಕಬೇಕು, ಅಲ್ಲೇನೋ ಒಂದು ಪ್ರಯೋಗ ಮಾಡಬೇಕು, ಮನೆ ಒಳಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲೇನೇನೋ ಮಾಡಿಸ್ಬಿಟ್ಟು ಅವರು ಲಕ್ಷಗಟ್ಟಲೆ ಕಿತ್ಕೊಂಡಿದ್ದಾರೆ.
ಸೊ ಈ ಥರ. ಹ್ಞೂ ಅಯ್ಯೋ. ಹಾಂ. ಸೊ ಮನೆ ಸ್ಮಶಾನ ಆಯ್ತಲ್ಲ.
ಅಂತ ತರ್ಸೋಕ್ಕೆಲ್ಲ ಬೇಕು ಅಂತ ಸ್ಮಶಾನ ಮಾಡಿಬಿಟ್ಟಿದ್ದಾರೆ ಅವರು, ಅಂಥ ಕೆಲಸ ಮಾಡಿದ್ದಾರೆ.
ಅಯ್ಯೋ. ಹಾಂ.
ಇನ್ನೂ ನಾವು ಬೇಕಾದಷ್ಟು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀವಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿ ಈ nidhi ವಿಚಾರ ಇದೆಯಲ್ಲ, ಇದು ಬಹಳ ದೊಡ್ಡ ವಿಚಾರ ಇದು.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನ ಹುಡುಗರು ಎಂಗೇಜು ಚೆನ್ನಾಗಿ ದುಡಿದ್ರೆ ಅವರು ಏನೋ ಆಗ್ಬಿಡ್ಬೋದು, ಅಂಥವ್ರು ಏನು ಮಾಡ್ತಾರೆ, ಈ nidhi ಆಸೆಗೆ ಬಿದ್ದು ಬಿದ್ದುಬಿಟ್ಟು ಬಹಳ ಒಂದು ತೊಂದರೆಯನ್ನು ಅನುಭವಿಸ್ತಿದ್ದಾರೆ ಅವ್ರ ಜೀವನದಲ್ಲಿ.
ಹ್ಞೂ. ಸೊ ಕೆಲವು ಸರಿ ನಿಧಿಗಳೆಲ್ಲಾದರೂ ಇದ್ದಾಗ ಅವುಗಳನ್ನ ಕಾಪಾಡೋ ಶಕ್ತಿಗಳು ಕುಟುಂಬಕ್ಕೆ ತೊಂದರೆಗಳು ಮಾಡೋವಂಥವು.
ಹ್ಞೂ
ಇವಾಗ ಏನು ನೀವು ಹೇಳಿದ್ರಿ ಘಟನೆ, ಅದು ಯಾವುದೋ ಒಂದು ಶಕ್ತಿ ಅವ್ರಿಗೆ ತೊಂದರೆ ಕೊಟ್ಟಿದೆ ಅನ್ನೋ ಥರನ?
ಹ್ಞೂ ಹ್ಞೂ ಹೌದೌದು, ಖಂಡಿತವಾಗ್ಲೂ. ಅದು ಏನಂದರೆ ಅವರು ಡೈರೆಕ್ಟಾಗಿ ಏನಂದರೆ ಮರಣ ಪ್ರಯೋಗನ ಮಾಡಿಸಿಟ್ಬಿಟ್ಟು nidhi ಇದೆ ಅಂತ ಅವರಿಗೆಲ್ಲ ಒಪ್ಪಿಸಿ ಅವ್ರು ಬಂದು ಇಲ್ಲಿ ಸ್ವಲ್ಪ ನೋಡೋ ಥರ ನೋಡಿದ್ರೆ ಅವರು ಅಷ್ಟೇ ಮುಗೀತು ಅವ್ರ ಕತೆ.
ಹಾಂ. ಹ್ಞೂ ಹ್ಞೂ. ಸೊ ತೊಂದರೆ ಆಯ್ತು ಅವ್ರಿಗೆ.
ಆ ಥರ ಆ ಭೂಮಿನ ಅಗಿಯಂಗೆ ಇಲ್ಲ, ಆ ಥರ ಮಾಡಿಟ್ಟಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಇದೆಲ್ಲ ತೊಂದರೆಗಳು ಆಗಿರೋದು ಅವ್ರಿಗೆ.
ಸೊ ವೀಕ್ಷಕರು, ಯಾಕಂದರೆ nidhi ವಿಚಾರದಲ್ಲಿ ಸಾಕಷ್ಟು ಮೋಸಗಳಾಗ್ತಾ ಇದ್ದಾವೆ.
ಹ್ಞೂ
ತುಂಬ ಕುಟುಂಬಗಳಿಗೆ ಅವು ಕೈಯಲ್ಲಿರೋ ದುಡ್ಡು ಕೂಡ ಖಾಲಿಯಾಗಿ mantrikaru ಯಾವುದೋ ಒಂದು ಸುಳ್ಳು ಹೇಳಿ ಅಲ್ಲೇನೋ ಒಂದು ಪೂಜೆಗಳು ಮಾಡಿ ಏನೋ ತೆಗೆದು ಕೊಡ್ತೀವಿ ಅಂತೇಳಿ ಫೈನಲ್ ಕೈಯಲ್ಲಿ ಇದ್ದಿದ್ದ ದುಡ್ಡನ್ನು ಖಾಲಿ ಮಾಡಿ ಹೋಗುವಂಥ ಘಟನೆಗಳು ಕೆಲವೊಂದಷ್ಟು ನಮ್ಮ ಸಮಾಜದಲ್ಲಿ ನಡೆದೈತೆ.
ಹ್ಞೂ
ಆ ವಿಚಾರಗಳು ಸಂತೋಷ್ ಭಟ್ರ ಗಮನಕ್ಕೆ ಸಾಕಷ್ಟು ಬಂದಿದ್ದಾವೆ. ಅವುಗಳಿಗೆ ಸಂಬಂಧಪಟ್ಟಂಗೆ ಒಂದು ವಿಚಾರ ಇದನ್ನು ಮಾತಾಡಿದ್ದೀವಿ. ಯಾಕಂದರೆ ನಿಧಿಗಳು ಅಂತ ಹೋಗಬೇಡಿ. ನಿಧಿಗಳು ಅಂತ ಯಾವುದಾದ್ರೂ ಒಂದು ಹಳೆ ದೇವಸ್ಥಾನಗಳು, ಸುಂದರವಾದ ದೇವಸ್ಥಾನಗಳನ್ನ ಹಾಳು ಮಾಡಿ ದಬ್ಬಿ ಅಲ್ಲೇನೋ ತೋಡೋದು ಮತ್ತು ಅಲ್ಲಿಂದ ಏನೋ ಒಂದು ಮೂರ್ತಿನ ತೆಗಿಯೋದು, ಸೊ ಅವೆಲ್ಲ ನಮ್ಮ ಒಂದು ಸಂ ಸಂಸ್ಕೃತಿನ ಹಾಳು ಮಾಡ್ದಂಗೆ ಆಗುತ್ತೆ.
ಹ್ಞೂ.
ಅಲ್ಲಿ ಯಾವ nidhi ಸಿಗಲ್ಲ. ಸೊ ಇವುಗಳ ಬಗ್ಗೆ ದಯವಿಟ್ಟು ನಿಧಿಗಳ ಬಗ್ಗೆ ಯಾರು ಗಮನ ಹರಿಸದೆ ಹರಿಸೋಕ್ಕೆ ಹೋಗದೆ, ಸಿಗಂಗಿದ್ರೆ ಅದಾಗದೇ ಸಿಗುತ್ತೆ. ಇಲ್ಲಾಂದರೆ ಸೊ ಡೈರೆಕ್ಟಾಗಿ ನಮಗೆ ಏನು ಸಂಪಾದನೆ ಮಾಡ್ಕೊಂಡು ದುಡ್ದು ದುಡಿದು ತಿನ್ನೋದಕ್ಕೆ ಶಕ್ತಿ ಕೊಟ್ಟಿರ್ತಾರೆ, ಒಂದು ಜ್ಞಾನ ಕೊಟ್ಟಿರ್ತಾರೆ ದೈವ. ಸೊ ಆ ದಾರಿಯಲ್ಲಿ ಬದುಕೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ಜೀವನಗಳೇ ಹಾಳಾಗ್ತವೆ, ವಂಶಗಳೇ ಹಾಳಾಗ್ತವೆ. ಇವುಗಳ ಬಗ್ಗೆ ಮಾಹಿತಿ ಕೊಟ್ಟವ್ರೆ ಸಂತೋಷ್ ಭಟ್ರು. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ನಾನು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.